ನಮಸ್ತೆ ಎಲ್ರಿಗೂ. ಸೃಷ್ಟಿಯಲ್ಲಿ ಪ್ರತಿಯೊಬ್ಬರಿಗೂ ತಮ್ಮದೇ ಆದ ಸಾಮರ್ಥ್ಯ ಇರುತ್ತೆ. ಅದು ಪ್ರಾಣಿಗಳಿಗಾಗಲಿ, ಪಕ್ಷಿಗಳಿಗಾಗಲಿ, ಎಂಥ ಸಣ್ಣ ಪ್ರಾಣಿಗಳಿಗಾಗಲಿ ಅದು ಸಾಮರ್ಥ್ಯ ಹೊಂದೇ ಇರುತ್ತೆ. ಅದರಲ್ಲೂ ಸ್ವಲ್ಪ ಮನುಷ್ಯ ಅನ್ನೋ ವಿವೇಚನಾಯುಕ್ತ ಜೀವಿಗೆ ಸ್ವಲ್ಪ ಜಾಸ್ತಿನೇ ಸಾಮರ್ಥ್ಯ ಇರುತ್ತೆ. ಆದರೂ ಪರಿಸ್ಥಿತಿಯ ಒತ್ತಡದಿಂದಾಗಿ ಅಥವಾ ಆ ಒತ್ತಡವನ್ನು ನಿಭಾಯಿಸುವ ಸಾಮರ್ಥ್ಯ ಇಲ್ಲದೆ ಹೋಗಿದ್ದಕ್ಕೋ ಏನೋ, ಅಥವಾ ಹೋಲಿಕೆಯ ಸಾಮರ್ಥ್ಯದಿಂದಾಗಿ ಏನೋ ಒಂದು ಕಾರಣದಿಂದ ಸ್ವಲ್ಪ ಕುಂಠಿತವಾಗಿರುತ್ತೆ ಸಾಮರ್ಥ್ಯ ಅನ್ನೋ ಮನೋಭಾವ ಬಂದ್ಬಿಟ್ರೆ ಆ ಸಾಮರ್ಥ್ಯ ಇಲ್ವೇನೋ ಅಂತ ಅನಿಸುತ್ತೆ. ಹನುಮಂತನ ವಿಷಯ ನೆನಪು ಮಾಡ್ಕೊಳ್ಳೋಣ ನಾವು. ಹನುಮಂತನಿಗೆ ಹುಟ್ಟಿನಿಂದ ಅಪಾರವಾದ ಸಾಮರ್ಥ್ಯ ಇತ್ತು, ಹೌದಾ? ಆದರೆ ಇವನು ಹೀಗೆ ಬಿಟ್ಟರೆ ತುಂಬ ತುಂಟ ಆಗ್ತಾನೆ, ಸೃಷ್ಟಿಗೆ ಏನಾದ್ರು ವಿನಾಶಕಾರಕ ಆಗ್ತಾನೆ ಅಂತ ಶಾಪ ಕೊಟ್ಬಿಟ್ಟ ಸೂರ್ಯ ಅವನಿಗೆ, ಹೌದಾ? ನಿನ್ನ ಸಾಮರ್ಥ್ಯ ನಿನಗೆ ಸಮಯ ಆದಾಗ ಮರ್ತೋಗ್ಲಿ ಅಂತ, ಯಾರು ಜ್ಞಾಪಿಸ್ಲಿ ಅಂತ. ಈ ಥರ ಸನ್ನಿವೇಶ ಮನುಷ್ಯರ ಜೀವನದಲ್ಲೂ ಕೂಡ ಇರುತ್ತೆ. ಸಾಮರ್ಥ್ಯ ಇದ್ದಿದ್ದನ್ನ ಮರೆತುಬಿಟ್ಟು ಕೆಲವರು ತಲೆ ಮೇಲೆ ಕೈ ಹೊತ್ಕೊಂಡು ಕುತ್ಕೊಂಡಿರ್ತಾರೆ, ಹೌದಾ? ಆಗ ಬೇರೆಯವ್ರು ಬಂದ್ಬಿಟ್ಟು, ಏ ನಿನ್ಗೆ ಆಗುತ್ತೆ ಕಣೋ, ಯಾಕೆ ಹಿಂಗೆ ತಲೆ ಮೇಲೆ ಕೈ ಹೊತ್ಕೊಂಡು ಕುತ್ಕೊಂಡಿದ್ಯಾ ಅಂತ ಹೇಳ್ತಾರೆ. ಅವಾಗ ಅವರು ಉತ್ಸಾಹದಿಂದ, ಯಾರು ನನಗೆ ಪ್ರೋತ್ಸಾಹ ಕೊಡದಿದ್ದಾಗ ನೀನೊಬ್ಬನಾದ್ರೂ ಬಂದಿಯಲ್ಲ ಅಥವಾ ನೀನೊಬ್ಬಳಾದ್ರೂ ಬಂದಿಯಲ್ಲ ಅಂತ ಹೇಳಿ ಹೆಣ್ಣೆ ಆಗಲಿ ಗಂಡೇ ಆಗಲಿ ಉತ್ಸಾಹದಿಂದ ಮುಂದೆ ಬರ್ತಾರೆ. ಈ ಥರ ಪರಿಸ್ಥಿತಿಗೆ ಹೊಂದಿಕೊಳ್ಳುವಿಕೆ ಇದ್ರೆ ನಾವು ಜೀವನದಲ್ಲಿ ಎಂಥ ಪರಿಸ್ಥಿತಿಯನ್ನು ಬೇಕಾದರೂ ನಿಭಾಯಿಸ್ಬೋದು ಅಂತ ನಮ್ಮ ಗುರುಗಳು ಹೇಳ್ತಿದ್ರು. ಹನುಮ ಸಾಗರ ದಾಟಬೇಕಾದ್ರೆ ನೋಡಿ, ಅವನು ತನ್ನ ಸಾಮರ್ಥ್ಯವನ್ನು ಮರೆತು ತಲೆ ಮೇಲೆ ಕೈ ಎತ್ಕೊಂಡು ಕುತ್ಕೊಂಡಿರ್ಬೇಕಾದ್ರೆ ಇತರರೆಲ್ಲ ಅವನನ್ನು ಹೊಗಳಿ ಉಬ್ಬಿಸಿ ಅವನನ್ನ ಆಕಾಶದೆತ್ತರಕ್ಕೆ ಬೆಳೆಯುವಂತೆ ಮಾಡಿ ಅಂಜನಾದ್ರಿ ಪರ್ವತದಿಂದ ಅವನನ್ನು ಚಿಮ್ಮಿಸುವಂತೆ ಮಾಡಿದ್ರು, ಹೌದಾ? 100 ಯೋಜನ ಸಾಗರವನ್ನು ದಾಟುವುದಕ್ಕೆ ಅವನು ಹೊರಟ. ದಾಟ್ತಾ ಇರುವಾಗ ಸುರಮ ಅನ್ನುವ ಒಂದು ರಾಕ್ಷಸಿ ಅವನನ್ನ ತಡೆದ್ಲು. ಹನುಮಂತನ ಎತ್ತರಕ್ಕೆ ಅವಳು ಬೆಳೀತಾ ಹೋದ್ಲು, ಬಾಯನ್ನು ಅಗಲವಾಗಿ ತೆಗಿತಾ ಹೋದ್ಲು, ಹನುಮಂತನು ಬೆಳೀತಾ ಹೋದ. ಯಾಕಂದ್ರೆ ಅವನ ವಿಶ್ವಾಸ ಚಿಗುರ್ಕೊಂಡಿತ್ತಲ್ಲ, ಹಂಗಾಗಿ ನಾನು ಎಲ್ಲವನ್ನು ಜಯಿಸಬಲ್ಲೆ ಅಂತ ಬೆಳೀತಾ ಹೋದ. ಆದ್ರೆ ಇವಳನ್ನ ಸೋಲಿಸೋದಕ್ಕೆ ಸಾಧ್ಯ ಇಲ್ಲ ಅಂತ ಗೊತ್ತಾದ ಕೂಡಲೇ ತಕ್ಷಣ ತನ್ನ ಗಾತ್ರವನ್ನು ಸಣ್ಣದು ಮಾಡಿಕೊಂಡು ಅವನು ಅವಳ ಬಾಯಿಯೊಳಗೆ ನುಸುಳಿ ಹೋಗಿ ಬಂದ್ಬಿಟ್ಟ. ಆಗ ಸುರಮ ಅನ್ನೋವಳು ಸೋತೋದ್ಲು. ಆಮೇಲೆ ಅವಳಿಗೆ ಕೈ ಮುಗಿದು ಹನುಮ ಹೊರಟ ಮುಂದೆ. ಹೌದಾ? ಇದು ಪರಿಸ್ಥಿತಿಗೆ ಹೊಂದಿಕೊಳ್ಳುವ ಗುಣ. ಎತ್ತರವಾಗಿ ಬೆಳೆಯುವವನು ಅವನೇ, ತನ್ನನ್ನು ತಾನು ಸಂಕುಚಿಸಿಕೊಳ್ಳುವವನು ಅವನೇ. ಅಂದ್ರೆ ಎಲ್ಲಿ ಹೋದ್ರೂ ನಮಗೆ ಹೊಂದಿಕೊಳ್ಳುವ ಗುಣ ಇದ್ಬಿಟ್ರೆ, ನೀರಿನಂತೆ ಹೊಂದಿಕೊಳ್ಳುವ ಗುಣ ಇದ್ಬಿಟ್ರಂತೂ ಅದ್ಭುತವಾಗಿ ನಾವೆಲ್ಲ ಸಮಸ್ಯೆಯನ್ನು ಬಗೆಹರಿಸ್ಕೊಂಡ್ಬಿಡ್ತೀವಿ. ನೋಡಿ, ನೀರು ಯಾವ ಬಾಟ್ಲಿಗೆ ಹಾಕ್ಲಿ ಅಥವಾ ಯಾವ ಪಾತ್ರೆಗೆ ಹಾಕ್ಲಿ, ಅದು ತನ್ನದೇ ಆದ ಆಕಾರವನ್ನ ಪಡೆದು ಬಿಡುತ್ತಲ್ವಾ ಆ ಪಾತ್ರೆಗಳಿಗೆ ತಕ್ಕಂತೆ. ಹೀಗೆ ಪರಿಸ್ಥಿತಿಗೆ ಹೊಂದಿಕೊಳ್ಬೇಕು ಅನ್ನೋದು ಹನುಮನ್ ಕಥೆಯಿಂದ ಗೊತ್ತಾಗುತ್ತೆ ಕಣ್ರು ಅಂತ. ಅತಿಯಾದ ಆತ್ಮವಿಶ್ವಾಸ ಇರುವುದು ಅವನು ಬೆಳೆಯುವುದರ ಸಂಕೇತ. ಆದ್ರೆ ಅತಿಯಾದ ಆತ್ಮವಿಶ್ವಾಸ ಕೆಲವು ಸರಿ ಒಳ್ಳೇದಲ್ಲ, ಕೆಲಸ ಸಾಧ್ಯವಾಗೋದಿಲ್ಲ, ಇನ್ನೊಬ್ಬರಿಗೆ ರೊಚ್ಚನ್ನು ಹುಟ್ಟಿಸುತ್ತದು ಅಂತ ಗೊತ್ತಾದ ಕೂಡಲೇ ತನ್ನನ್ನು ತಾನು ವಿನಯದಿಂದ ಕುಗ್ಗಿಸಿಕೊಳ್ಳುವುದು ಕಾರ್ಯವನ್ನು ಸಾಧಿಸುವಂತೆ ಮಾಡುತ್ತೆ. ಆದ್ರಿಂದ ಹೀಗೆ ನೀರಿನಂತೆ ಹೊಂದಿಕೊಳ್ಳುವ ಒಂದು ಸ್ವಭಾವ ನಮಗೂ ನಿಮಗೂ ಬಂದ್ರೆ ಜೀವನ ಎಲ್ಲ ನಗುತ್ತಾ ಇರ್ಬೋದು ಕಣ್ರು ಅಂತ ಹೇಳಿದ್ರು. ಹನುಮಂತನ ಕಥೆಯ ಸಣ್ಣ ನೀತಿಯಿಂದ ಯಾರಿಗಾದ್ರೂ ಒಂದು ಉತ್ತರ ಸಿಕ್ಕಿದ್ರೆ ತುಂಬಾ ಸಂತೋಷ. ಬಾಕಿ ವಿಷಯನ ನಾಳೆ ಮಾತಾಡೋಣ. ನಮಸ್ತೆ.